ರಿಲೀಸ್ ಆದಾಗ ಸಿನಿಮಾನ ನೋಡಿ ಹಾನೆಸ್ಟ್ ರಿವ್ಯೂಸ್ ತಿಳಿಸಿ. ಸಿನಿಮಾ ಎಲ್ಲೂ ಕೂಡ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಯಾವ ವಿಷಯದಲ್ಲೂ. ನಿಮ್ಮ ನಿಮ್ಮ ಇಂಡಿವಿಜುವಲ್ ಪರ್ಸೆಪ್ಷನ್ ಅಲ್ಲಿ ನೀವು ನೋಡ್ಕೊಂಡು ಏ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ನೀನ್ ಹೋಗಿ ಸಿನಿಮಾ ನೋಡ್ಕೊಂಡ್ ಬಾ, ಆಮೇಲೆ ನನಗೆ ಹೇಳಿ ನಿಂಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋ ಒಂದು ಮಾತು ಹೇಳಿ, ಇಷ್ಟು ಸಾಕು. Thank you.
Music.
Music <laughs>
ಅದು ಪ್ರಶ್ನೆನ?
ಅಲ್ಲ, ಆಕ್ಚುಲಿ ಯಾ, ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನಗೆ ಆ ಪ್ರಶ್ನೆ, ನೀವೇನು ಸಿಂಗರ ಸಿನಿಮಾದಲ್ಲಿ ಅಂತ. ಆಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ನ ಪ್ಲೇ ಮಾಡುವಷ್ಟು ಸ್ವಲ್ಪ ನಾಲೆಜ್ ಇರುತ್ತೆ ನನಗೆ ಸಿನಿಮಾದಲ್ಲಿ.
ಒಂದು ನಿಮಿಷ.
ಹಾ.
She is a very good singer, very good singer. ಎಲ್ಲರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳ್ಬಾರ್ದು ಅಂತ.
ಅಪ್ಪನ ಏನು ಹಾಡಿ ಹೇಳಿ.
She is very good singer.
Please.
Madam, ಒಂದು ಹಾಡು.
ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ, ಹಾಡ್ಬೇಕು ಅನ್ನೋ ಒಂದು ಆಸೆ ಇದೆ. Will see, ಓಕೆನಾ? ಸೊ ಹಾಗೆ ಆ ಥರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾಟ್ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it, ಹಾಗೆ ಮಾಡಿರುವಂಥದ್ದು. ಅದ್ರಲ್ಲಿ ಏನಾದರೂ ಪ್ಲೇ ಮಾಡೋದ್ರಲ್ಲಿ ತಪ್ಪಿದೆ, ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist. ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬಲ್ಲಿ, ಎಸ್, ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರುವಂಥದ್ದು. ಸೊ ಯಾ, ಹಾಗೆ.
ಮೇಡಮ್, ಸಂಜು ವೆಡ್ಸ್ ಗೀತಾ.
ಮೇಡಮ್, ಜಾನಿ ಮೇರಾ ನಾಮ್, ಒಂದು ನಿಮಿಷ ಒಬ್ಬೊಬ್ರು ನಾನು ಒಂದು ಕೇಳ್ತೀನಿ. ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಆದಮೇಲೆ ಜಾನಿ ಜಾನಿ ಎಸ್ ಪಪ್ಪ ಅಂದರೆ ರಮ್ಯಾ ಅವರ ಆದಮೇಲೆ ರಚಿತಾ ರಾಮು, ಮತ್ತೆ ಇದರಲ್ಲೂ ಕೂಡ ಸಂಜು ವೆಡ್ಸ್ ಗೀತಾ 1 ಆದಮೇಲೆ ಸಂಜು ವೆಡ್ಸ್ ಗೀತಾ 2 ಅಲ್ಲಿ ರಚಿತಾ ರಾಮ್. ಯಾಕೆ ರಮ್ಯಾ ಅವ್ರನ್ನ ರಿಪ್ಲೇಸ್ ಮಾಡ್ತಿದ್ದಾರಾ ರಚಿತಾ ರಾಮ್ ಅವರು?
ತಡಿಯಪ್ಪ, ಈಗ ರಮ್ಯಾ MP ಆಗ್ಲಲ್ಲಪ್ಪ, ನೆಕ್ಸ್ಟ್
<laughs> ಏನೇನು ಹೇಳಿ?
ಕ್ಷೇತ್ರ ಡಿಸೈಡ್ ಆಗಿಲ್ಲ, ತಡಿಯಪ್ಪ.
ಅದವ್ರು ಹೇಳಿದ್ದು, ಇದು ನನ್ನ ಮಾತಲ್ಲ ಇದು. ಇಲ್ಲಿ ಯಾರನ್ನು ಯಾರು ರಿಪ್ಲೇಸ್ ಮಾಡೋದಕ್ಕೆ ಆಗಲ್ಲ. ಅದು ಸಿ, ಎಲ್ಲ ಆರ್ಟಿಸ್ಟ್ಗೂ, ಅದು ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಅವ್ರದ್ದೇ ಆದಂಥ ಯೂನಿಕ್ ಸ್ಟೈಲ್ ಇರುತ್ತೆ, ಆಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ. ಸೊ ರಿಪ್ಲೇಸ್ ಮಾಡೋಕೆ ಯಾರಿಂದ ಯಾರನ್ನೂ ಆಗೋಕ್ಕೆ ಸಾಧ್ಯ ಇಲ್ಲ. So she ruled when she was in the industry. So it's not an I am ruling ಅಂತ ಇಲ್ಲ. ಈ ಟೈಮಲ್ಲಿ it's like I am very much happy and ಖುಷಿ ಏನು ಅಂದರೆ ಅವರ ಸಿನಿಮಾ ಸೀಕ್ವಲ್ ಎಲ್ಲ ನನಗೆ ಬರ್ತಿರುವಂಥದ್ದು. I am very happy.
Okay madam, same related question ಅನ್ಕೋಬಹುದು.
ಅಲ್ವಾ?
ರಿಲೇಟೆಡ್ ಕ್ವಶನ್ ಅನ್ಕೋಬಹುದು. ಸಂಜು ವೆಡ್ಸ್ ಗೀತಾ ಆ ಚಿತ್ರದ ರಮ್ಯಾ ಅವರ ಪಾತ್ರಕ್ಕೆ ಒಳ್ಳೆ ಪ್ರಶಂಸೆ ಸಿಕ್ಕಿತ್ತು.
ಹಾಂ.
ಪಾರ್ಟ್ 2 ಅಂತ ಬಂದಾಗ ನಿಮ್ಮ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ನಿಮಗೆ ಅದು ಎಷ್ಟು ಚಾಲೆಂಜ್ ಆಯಿತು?
ನಾನು ಫಸ್ಟ್ ಸರ್ ಹೇಳಿದೆ, ಸರ್, ಯಾವುದೇ ಕಾರಣಕ್ಕೂ, I mean, ನಾನು ಸಿನಿಮಾ ತಂಡ ಜೊತೆ ನಾನು ಒಫಿಷಿಯಲಿ ಕನ್ಫರ್ಮ್ ಆದಾಗ ನಾನು ಒಂದು ಮಾತು ಹೇಳಿದೆ, ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. ಇವಾಗ ನಾವು ಏನಾದರೂ ಕಂಪೇರ್ ಮಾಡಿದಾಗ ಸಂಜು ವೆಡ್ಸ್ ಗೀತಾ 1 ಆ್ಯಂಡ್ 2 ಅಲ್ಲೂ ಹಲವಾರು ಡಿಫ್ರೆನ್ಸ್ ಇದೆ. ಅಂದರೆ ವಿಜುವಲಿ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಇಲ್ಲ ಫಿನಾನ್ಷಿಯಲಿ ಆಗಿರ್ಬೋದು, ಮೇಕಿಂಗ್ ವೈಸ್ ಆಗಿರ್ಬೋದು. ಸೊ ಯಾವತ್ತು ಯಾವ ವಿಷಯನೂ ಎಸ್ಪೆಷಲಿ ಸೀಕ್ವಲ್ ಅಂತ ಬಂದಾಗ ಕಂಪೇರ್ ಮಾಡಬಾರ್ದು, ಅದೇ ಬೇರೆ. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಸಂಜು ವೆಡ್ಸ್ ಗೀತಾ 1 ತುಂಬಾನೇ ಚೆನ್ನಾಗಿ ಆಗಿರುವಂಥ ಸಿನಿಮಾ ಅದು, 100 ಡೇಸ್ ಹೋಗಿರುವಂಥ cinema. And Sanju weds Geetha 2 ತುಂಬ ಚೆನ್ನಾಗಿ ಆಗತ್ತೆ ಅನ್ನೋ ನಂಬಿಕೆ ನನಗೆ ತುಂಬಾನೇ ಇದೆ. ನಾನು ಡಬ್ಬಿಂಗ್ ಮಾಡಿದಾಗಲೇ ಇದನ್ನ ಯಾಕೆ ನಾನು ತುಂಬ ಸ್ಟ್ರೆಸ್ ಮಾಡ್ತಿದ್ದೀನಿ ಅಂದರೆ, ನಾನು ಡಬ್ಬಿಂಗ್ ಮಾಡಾದ್ಮೇಲೆ ನಾನು ಅನ್ಕೊಂಡಿದ್ದು ಬ್ಯೂಟಿಫುಲ್ ಫಿಲ್ಮ್. ಆ್ಯಂಡ್ ನಾನು ನಾಗಶೇಖರ್ ಸರ್ಗೆ ಒಂದು ಮಾತು ಹೇಳಿದೆ, ಸರ್ ತುಂಬ thanks ನನಗೆ ಗೀತಾ ಅನ್ನೋ ಒಂದು ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ತುಂಬ ಖುಷಿ ಇದೆ ನನಗೆ ಈ ಪಾತ್ರ ಮಾಡಿದ್ದೀನಿ ಅಂತ. ನನ್ನ ಕರಿಯರಲ್ಲಿ Sanju weds Geetha cinema and Geetha ಪಾತ್ರ ತುಂಬಾನೇ ಸ್ಪೆಷಲ್ ಅಂತ ಟ್ರೀಟ್ ಮಾಡ್ತೀನಿ.